ನಮಸ್ಕಾರ ವೀಕ್ಷಕರೇ, ನಮ್ಮ Multimedia ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಕೆಲಸವೇ ಇಲ್ಲದ ನಿರುದ್ಯೋಗ ಸ್ಥಿತಿ ತಲುಪುವುದಕ್ಕಿಂತಲೂ ಸ್ವಯಂ ಉದ್ಯಮ ಅಥವಾ ಉದ್ಯೋಗ ಮಾಡಬಹುದು. ಈ ನಿಟ್ಟಿನಲ್ಲಿ ಕಡಿಮೆ ಬಂಡವಾಳದಲ್ಲಿಯೂ ಅಧಿಕ ಆದಾಯ ಪಡೆಯಲು ನೀವು ಇತ್ತೀಚಿಸಿದಲ್ಲಿ ಕೃಷಿ ನಿಮ್ಮ ನೆರವಿಗೆ ಬರಲಿದೆ. ಕೃಷಿ ಮಾಡಬಹುದು, ಆದರೆ ಯಾವ ಕೃಷಿ ಮಾಡುವುದು ಎನ್ನುವ ಗೊಂದಲ ಇದ್ದವರು ಒಮ್ಮೆ ಈ ಗಿಡ ನೆಟ್ಟು ಪೋಷಣೆ ಮಾಡಿದರೆ ಅನೇಕ ವರ್ಷಗಳ ಕಾಲ ನಿರಂತರ ಆದಾಯ ನಿಮಗೆ ಸಿಗಲಿದೆ. ಹಾಗಾದರೆ ಆ ಗಿಡ ಯಾವುದು, ಎಲ್ಲಿ ಹೆಚ್ಚು ಬೇಡಿಕೆ ಇದೆ ಎಂದು ತಿಳಿಯಲು ಬನ್ನಿ ವೀಕ್ಷಕರೇ. ಅಡಿಕೆ ಬದಲು ಈ ಕೃಷಿ ಮಾಡಿ ವರ್ಷಕ್ಕೆ 16ರಿಂದ 17 ಲಕ್ಷ ಗಳಿಸಬಹುದು. ಹೌದು ವೀಕ್ಷಕರೇ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡ್ತಾ ಹೋಗಿ, ಇದರ ಬಗ್ಗೆ ಫುಲ್ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ. ಹಾಗೆ ಪಟ್ ಅಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ವೀಕ್ಷಕರೇ, ಇಂದು ಕೃಷಿ ಸಾಲಿನಲ್ಲಿ ವಾಣಿಜ್ಯ ಬೆಳೆಯ ಸಾಲಿನಲ್ಲಿ ಲವಂಗ ಸೇರಲಿದೆ. ಹಾಗಾಗಿ ಲವಂಗ ಬೆಳೆಗೆ ರಾಷ್ಟ್ರೀಯ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಬೇಡಿಕೆ ಇದ್ದೇ ಇದೆ. ಈ ರೀತಿ ಕರ್ನಾಟಕದಲ್ಲಿ ಬೆಳೆದ ಲವಂಗಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಬೇಡಿಕೆ ಕೂಡ ಇದೆ. ಲವಂಗ ಒಮ್ಮೆ ಫಸಲು ನೀಡುವ ಪ್ರಾರಂಭ ಮಾಡಿದರೆ ಅನೇಕ ವರ್ಷ ನಿಮಗೆ ಅಧಿಕ ಲಾಭ ಸಿಗಲಿದೆ. ಹಾಗಾಗಿ ನೀವು ಕೂಡ ಕಡಿಮೆ ಬಂಡವಾಳ ವಿನಿಯೋಗ ಮಾಡಿ ಈ ಕೃಷಿ ಮಾಡಬಹುದು. ಹಾಗಾದರೆ ಇದನ್ನು ಬೆಳೆಸಲು ನಿಮಗೆ ಗಿಡ ಎಲ್ಲಿಂದ ಸಿಗುತ್ತದೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಹೌದು ವೀಕ್ಷಕರೇ, ಇಂದು ಕೃಷಿ ಸಾಲಿನಲ್ಲಿ ವಾಣಿಜ್ಯ ಬೆಳೆಯ ಸಾಲಿನಲ್ಲಿ ಲವಂಗ ಸೇರಲಿದೆ. ಈ ಒಂದು ಲವಂಗ ಗಿಡವು ಬಹುತೇಕ ನರ್ಸರಿಯಲ್ಲಿ ನಿಮಗೆ ಸಿಗಲಿದೆ. ಇದು ಸಾಂಬಾರು ಪದಾರ್ಥಗಳ ಬೆಳೆಯಲ್ಲಿ ಒಂದಾಗಿದ್ದು, ಕರ್ನಾಟಕದ ಯಾವುದೇ ಭಾಗದ ನರ್ಸರಿಯಲ್ಲಿ ನೀವು ಇದನ್ನು ಖರೀದಿ ಮಾಡಬಹುದು. 10x10 ಅಡಿಯಲ್ಲಿ ಅಂತರದಲ್ಲಿ ಈ ಒಂದು ಲವಂಗ ಗಿಡವನ್ನು ನೀವು ನೆಡಬಹುದಾಗಿದೆ. ಇದಕ್ಕೆ ನೆರಳು ಮತ್ತು ಬಿಸಿಲಿನ ಸಮಾನ ಪೋಷಣೆ ಅಗತ್ಯ ಇದ್ದು, ಅಡಿಕೆ ತೋಟದಲ್ಲಿ ಸಾವಯವ ಕೃಷಿಯಾಗಿ ಇದನ್ನು ನೀವು ಬಳಕೆ ಮಾಡಬಹುದು. ವೀಕ್ಷಕರೇ, ಹಾಗಾದರೆ ಈ ಗಿಡ ನೆಡಬಹುದು ಅಂತ ನಾವು ಅನ್ಕೊತೀವಿ, ಆದರೆ ಎಕರೆಗೆ ಎಷ್ಟು ಗಿಡವನ್ನು ನೆಡಬಹುದು ಎಂಬ ನಾಲೆಡ್ಜನ್ನು ಕೂಡ ನಾವು ತಿಳ್ಕೊಬೇಕಾಗಿದೆ. 1 ಎಕರೆ ಅಡಿಕೆ ತೋಟ ಇದ್ದರೆ ಅದರಲ್ಲಿ ಸಾವಯವ ಕೃಷಿಯಾಗಿ ಲವಂಗ ಕೃಷಿ ಮಾಡುವವರು 200 ಗಿಡ ನೆಡಬಹುದು. ಅದೇ ರೀತಿ ಪೂರ್ತಿ ಲವಂಗವನ್ನೇ ಕೃಷಿ ಮಾಡುವೆ ಎನ್ನುವವರು 1 ಎಕರೆಗೆ 400 ಗಿಡ ನೆಡಬಹುದು. ಇದರಲ್ಲಿ ನಿಮಗೆ 1 ಕೆಜಿ ಲವಂಗ ಮೇಲೆ 600ರಿಂದ 700 ರೂಪಾಯಿ ಆದಾಯ ಸಿಗಲಿದೆ. ಒಂದು ಮರದಲ್ಲಿ 7ರಿಂದ 10 ಕೆಜಿ ತನಕ ಇಳುವರಿ ನಿಮಗೆ ಸಿಗಲಿದೆ. ಇದಕ್ಕೆ ಹೆಚ್ಚಿನ ನೀರಿನ ಮತ್ತು ಗೊಬ್ಬರದ ಪೋಷಣೆ ಕಡಿಮೆ ಇದ್ದರೂ ಕೂಡ ಸಾಕಾಗಲಿದೆ. ಇದರ ಗಿಡ ಬಹಳ ಸೂಕ್ಷ್ಮವಾಗಿದ್ದು ನೆಡುವಾಗ ಸ್ವಲ್ಪ ಜಾಗೃತಿ ವಹಿಸಿದರೆ ಸಾಕಾಗಲಿದೆ. ಲವಂಗ ಗಿಡ ಅಥವಾ ಮರದ ಕೆಳಗೆ ಹಸಿರು ಕೃತಕ ಹಾಸು ಮಾಡಿದರೆ ಲವಂಗ ತಾನಾಗಿ ಉದುರುವಾಗ ಅಲ್ಲಿ ಶೇಖರಣೆ ಆಗಲಿದೆ. ಆಗ ನಿಮಗೆ ಹೆಚ್ಚುವರಿ ಆಳುಗಳು ಅಗತ್ಯ ಬೀಳಲಾರದು. ಹಾಗಾದರೆ ಈ ಕೃಷಿಯಿಂದ ಎಷ್ಟು ಆದಾಯ ಪಡೆಯಬಹುದು? ವೀಕ್ಷಕರೇ, 1 ಎಕರೆ ಬಾಳೆ ಜೊತೆಗೆ 400 ಲವಂಗ ಸಸಿ ನೆಡಬಹುದಿತ್ತು. ಒಮ್ಮೆ ಒಂದು ಗಿಡದಿಂದ 7ರಿಂದ 8 ಕೆಜಿ ಫಸಲು ಬಂದ ಬಳಿಕ ಅದರ ತೊಟ್ಟು ಎಲ್ಲವನ್ನು ಸರಿಯಾಗಿ ಸ್ವಚ್ಛ ಮಾಡಿ ಸರಿಯಾಗಿ ಡ್ರೈ ಮಾಡಿದರೆ ಆಗ ನಿಮಗೆ 600ರಿಂದ 700 ರೂಪಾಯಿ ಕೆಜಿಗೆ ಸಿಗಲಿದೆ. ವರ್ಷಕ್ಕೆ ಒಮ್ಮೆ ಫಸಲು ಸಿಗಲಿದ್ದು ಎಕರೆ ಮೇಲೆ 16ರಿಂದ 17 ಲಕ್ಷ ರೂಪಾಯಿ ತನಕವೂ ಆದಾಯ ಪಡೆಯಬಹುದು. ಇದಕ್ಕೆ ಹೆಚ್ಚಿನ ಖರ್ಚು ಆಗಲಾರದು. 4 ವರ್ಷಕ್ಕೊಮ್ಮೆ ಗೊಬ್ಬರ ಹಾಗೂ ದಿನಕ್ಕೆ ಅಥವಾ 2 ದಿನಕ್ಕೆ ಒಮ್ಮೆ ಡೀಪ್ ಸ್ಟ್ರೀಮ್ ಮೂಲಕ ನೀರು ಬಿಡಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಅಡಿಕೆ ಬದಲು ಈ ಕೃಷಿ ಮಾಡಿ ವರ್ಷಕ್ಕೆ 16ರಿಂದ 17 ಲಕ್ಷ ಗಳಿಸಬಹುದು. It is a profitable crop ಅಂತ ಕೂಡ ಹೇಳಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ, ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.